ಸರ್, ಈಗ ಬಿಜೆಪಿ ನಾಯಕರು ಪದೇ ಪದೇ ಹೇಳ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ.
ಸರ್, ಯಾವ
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್, ಕೆಲವೇ ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ದಾರೆ ಕುಮಾರ್.
ಬೀಳುತ್ತೆ.
ನೋಡಿ, ಇವರೆಲ್ಲರೂ ಯಾವ ಯಾವ ದೇಶದಲ್ಲಿಂದ ಯಾವ ಸರ್ಕಾರ ಗೊತ್ತಾಗ್ತಾ ಇಲ್ಲ ನಮಗೆ. ನಮ್ಮಲ್ಲಿ ನಾನು ಹೇಳಿದ್ದೀನಿ ಹಿಂದೆನೂ ಕೂಡ, ಈ ಸರ್ಕಾರ ಬೀಳಿಸಬೇಕಾದ್ರೆ ನಿಮಗೆ ಆ್ಯಸ್ it is 65 ಶಾಸಕರು ಬೇಕು, 60 ಶಾಸಕರು ಬೇಕು. ಇವರು ಒಂದು ಇಬ್ಬರನ್ನ ಶಾಸಕರು, 4 ಜನ ಶಾಸಕರು ತೊಗೊಂಬರಲಿ. BJPಯವರು ಎಷ್ಟೋ ಜನ ನಮ್ಮ ಜೊತೆ ಇದ್ದಾರೆ. JDSದ್ದು ಮುಳುಗ್ತಿರುವ ಹಡಗದು. ಅಲ್ಲಿ ಜನ ಎಷ್ಟು ಈ ಕಡೆ ಈ ಕಡೆ ಬರ್ತಾರೆ ಏನಕ್ಕ ನೋಡಿ, ಆ ಕಡೆಯಿಂದ ಈ ಕಡೆ ಬರ್ಬೋದು, ಈ ಕಡೆಯಿಂದ ಆ ಕಡೆ ಹೋಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸುವಂಥ ಯಾವುದೇ ಇದಕ್ಕೆ ಅಸಾಧ್ಯದ ಮಾತು. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಮಾಡಿದಾಗ 2/3 ಮಾಡಿದರು, ಅವ್ರದ್ದು ಮೆಂಬರ್ಶಿಪ್ ಉಳಿತಾ ಇತ್ತು, ಸದಸ್ಯತ್ವ ಉಳಿತಾ ಇತ್ತು. ಇಲ್ಲಿ ಸದಸ್ಯತ್ವವನ್ನು ಕಳ್ಕೋತಾರೆ ಅವರು. 2/3 ಅಂದ್ರೆ ಆಗಲ್ವಾ? 2/3 ಬಿಡಿ, 5 ಜನ ಶಾಸಕರಿಗಿಂತ ಜಾಸ್ತಿ ಅವ್ರಿಗೆ ಇದು ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್
ರಾಜಕೀಯ ಧ್ರುವೀಕರಣ ಆಗ್ಬೋದಾ ಸರ್ ಫಲಿತಾಂಶದ ಬಳಿಕ?
ಆಗ್ಬೋದು, ನಿಶ್ಚಿತವಾಗೂ ಆಗ್ಬೋದು. ಈಗ ನೋಡಿ, ಈಗ BJP ಮತ್ತು JDS ಕೂಡ್ಕೊಂಡಿದ್ದಾರೆ. ನಾವೇ ಸ್ಥಳೀಯವಾಗಿ ಅಲ್ಲಿ ನೋಡಿದಾಗ ಭಾಳಷ್ಟು ಜನ JDSನಲ್ಲಿದ್ದಂಥವ್ರು ಎಲ್ಲರೂ ಕೂಡ ಈಗ ಅವರಿಗೆ ಅತಂತ್ರ ಆಗಿಬಿಟ್ಟಿದ್ದಾರೆ BJP ಜೊತೆ ಕೈಗೂಡಿಸಿದ ಮೇಲೆ. ಅಲ್ಪಸಂಖ್ಯಾತರು ಭಾಳಷ್ಟು ನಾವು ನೋಡ್ತಾ ಇದ್ದೀವಿ. ನಾವು ಕರೀದೇ ಇದ್ದ ಅವ್ರ ಲೀಡರ್ಸು, ಜನ ಬಿಡಿ, ಲೀಡರ್ಸ್ ಬಂದು ನಮಗೆ, ಸರ್ ನಮ್ಗೆ ಏನಾದ್ರು ಮಾಡಿ ನಮ್ಮ ಪಾರ್ಟಿಯನ್ನು ಸೇರಿಸ್ಕೊಳ್ಳಿ, ನಾವು ಅವ್ರದ್ದೇನು ಕ್ಯಾನ್ವಾಸ್ ಮಾಡೋಣ ಈಗ ಅಂತ, ಈ ಥರ ಎಲ್ಲರೂ ಭ್ರಮಣಿಸ್ಕೊಂಡಿದ್ದಾರೆ.